ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 20. ಅಮ್ಮಂಗೆ ನಿನ್ಕಂಡ್ರೆ ತುಂಬಾ ಇಷ್ಟ. ನೀನು ಅತ್ರೆ ನಂಗೆ ಇಷ್ಟಾನೇ ಆಗಲ್ಲ. ಅವಳ ಕಣ್ಣೀರನ್ನು ಒರೆಸಲು ಅವನ ತುಟಿಗಳು ಮುಂದಾದವು. ಅವಳನ್ನ ಅಪ್ಪಿಕೊಂಡಾಗ ಅವಳು ಅವನೆದೆಗೊರಗಿದಳು. ಪರ್ವಾಗಿಲ್ಲ, ನಾನೇ ಕಂಡು ಹಿಡೀತೀನಿ. ಪ್ರೂಫ್ನೊಂದಿಗೆ ನಿನ್ಮುಂದೆ ಬರ್ತೀನಿ. ಇಲ್ಲಿಯವರೆಗೆ. ಸಮನ್ವಿ ತನ್ನ ರಾಜೀನಾಮೆ ಪತ್ರದೊಂದಿಗೆ ಸಮರ್ಥ್ನ ಆಫೀಸಿಗೆ ಬಂದಿದ್ದಳು. ಆದರೆ ಬಂದವಳು ಕೆಲಸ ಮಾಡತೊಡಗಿದಳು. ಸುನಂದಾ ಅವರು ಹಬ್ಬಕ್ಕೆ ಕೊಡಲಿರುವ ಬಟ್ಟೆ ಖರೀದಿಸಿಕೊಂಡು ಬರಲು ತಿಳಿಸುತ್ತಾರೆ. ಮುಂದುವರಿದ ಭಾಗ. ಸಮನ್ವಿ ತನ್ನ ಮನೆಗೆ ಹೋದ ಬಳಿಕ ಸಮರ್ಥ್ ಬಳಿ ಸುನಂದಾ ಅವರು ಹೇಳಿದರು, ನಾಳೆ ಸಮನ್ವಿಗೊಂದು ಒಳ್ಳೆ ಸೀರೆ ತೆಗೆದುಕೊಡು. ಸಮನ್ವಿಗೆ ಮರುದಿನ ಬೆಳಗ್ಗೆ ಸುನಂದಾ ಅವರು ಕರೆ ಮಾಡಿದ್ದರು. ಹಬ್ಬದ ದಿನ ಹೇಗೂ ರಜಾ ಇರುತ್ತಲ್ಲ, ಬೆಳಿಗ್ಗೆನೇ ಬಂದುಬಿಡು, ಎಲ್ಲಿ ನಿಮ್ಮಮ್ಮ ಇದ್ದಾರಾ, ಅಲ್ಲಿ ಅವರಿಗೂ ಫೋನ್ ಕೊಡು ಎಂದು ಹೇಳಿದರು. ಸುಮಿತ್ರಾ ಅವರಿಗೆ ಮಗಳು ಮದುವೆಗೆ ಸಮ್ಮತಿಸದಿದ್ದುದರಿಂದ ಅವಳ ಮೇಲೆ ಸಿಟ್ಟಿತ್ತು. ಆದ್ದರಿಂದ ಅವರು ತಾನು ಪೂಜೆಗೆ ಬರುವುದಿಲ್ಲ ಎಂದು ಹೇಳಿದರು. ಅಮ್ಮ ನಾನಿವತ್ತು ಬರೋದು ಲೇಟಾಗುತ್ತೆ ಎಂದು ಹೇಳಿ ಮನೆಯಿಂದ ಹೊರಟಿದ್ದಳು ಸಮನ್ವಿ. ಮಧ್ಯಾಹ್ನ ಊಟದ ಬಳಿಕ ಶಾಪಿಂಗ್ ಹೋಗುವುದು ಎಂದು ನಿಶ್ಚಯಿಸಿದ್ದರು ಹಿಂದಿನ ದಿನ. ಆದರೆ ಸಮರ್ಥ್ ಹೊರಡುವ ಸೂಚನೆ ಕಾಣಲಿಲ್ಲ. ಸಮನ್ವಿಗೆ ಹೇಳುವುದೋ ಬೇಡವೋ ಎಂಬ ಜಿಜ್ಞಾಸೆಯಿತ್ತು. ಅಷ್ಟರಲ್ಲಿ ಸುನಂದಾ ಅವರಿಂದಲೇ ಅವಳಿಗೆ ಕರೆ ಬಂದಿತ್ತು. ನೀವಿನ್ನೂ ಪರ್ಚೇಸ್ಗೆ ಹೊರಟಿಲ್ವಾ, ಅವನಿಗೆ ಇಂಟರೆಸ್ಟ್ ಇಲ್ಲ, ನೀನೇ ಹೊರಡಿಸಿಕೊಂಡು ಹೋಗ್ಬೇಕಷ್ಟೆ, ಇನ್ನು ಲೇಟಾದ್ರೆ ನಿನ್ಗೆ ಮನೆಗೆ ಹೋಗೋಕೆ ಲೇಟಾಗುತ್ತೆ ಎಂದರು. ಸಮನ್ವಿ ಎರಡು ಬಾರಿ ಹೋಗಿ ನೆನಪಿಸಿದ ಮೇಲೆಯೇ ಅವನು ಹೊರಟಿದ್ದು. ಅವರು ಆಫೀಸ್ನಿಂದ ಹೊರಡುವಾಗಲೇ ಗಂಟೆ ಮೂರೂವರೆ ಕಳೆದಿತ್ತು. ಒಟ್ಟು 10 ಸಾರಿ ತೆಗೆದುಕೊಂಡು ಬರಲು ಹೇಳಿದ್ದರು ಸುನಂದಾ. ಸಮನ್ವಿ ತನ್ನ ಕೆಲಸದಲ್ಲಿ ನಿರತಳಾಗಿದ್ದಳು. ಮೊದಲಿಗೆ ಅವಳ ಪಕ್ಕದಲ್ಲಿದ್ದ ಸಮರ್ಥ್ ಆಮೇಲೆ ಕಾಣಿಸಲಿಲ್ಲ. ತನಗೀ ವಿಷಯದಲ್ಲಿ ಆಸಕ್ತಿ ಇಲ್ಲ ಎಂದು ಮೊದಲೇ ಹೇಳಿದ್ದನಲ್ಲ, ಆದ್ದರಿಂದ ಅವನು ಹೊರಗೆ ಹೋಗಿರಬಹುದು ಎಂದುಕೊಂಡಿದ್ದಳು. ಅಲ್ಲಿಯ ಸೇಲ್ಸ್ ಗರ್ಲ್ ಒಬ್ಬಳು ಅವಳನ್ನು ಮೇಡಂ ನೀವು ಇಲ್ಲಿ ಬರ್ಬೇಕಂತೆ ಎಂದು ಕರೆದಾಗಲೇ ಗೊತ್ತಾದ್ದು ಸಮರ್ಥ್ ಅವಳಿಗಾಗಿ ಸಾರಿ ಸೆಲೆಕ್ಟ್ ಮಾಡುತ್ತಿದ್ದ ಎಂದು. ತನಗೆ ಸಾರಿ ಸೆಲೆಕ್ಟ್ ಮಾಡಲು ಬರುವುದಿಲ್ಲ ಎಂದು ಹೇಳಿದ ಸಮರ್ಥ್ ಸಾರಿ ನೋಡುತ್ತಿದ್ದ. ಒಂದು ರಾಶಿ ಸಾರಿ ನೋಡಿದ್ದ. ಅವನು ಸೆಲೆಕ್ಟ್ ಮಾಡಿಟ್ಟಿದ್ದ ಸಾರಿಗಳನ್ನು ಸಮನ್ವಿಯ ಮೈಮೇಲಿಟ್ಟು ನೋಡುತ್ತಿದ್ದರು. ಅದರಲ್ಲೊಂದು ದುಬಾರಿ ರೇಷ್ಮೆ ಸೀರೆ ಅವನಿಗೆ ತುಂಬಾ ಇಷ್ಟವಾಗಿತ್ತು. ಇದು ಹೇಗಿದೆ ಎಂದು ಅವಳನ್ನು ಕೇಳಿದ. ಈ ಡಿಸೈನ್ ಮತ್ತು ಕಲರ್ ತುಂಬಾ ರೇರ್ ಮೇಡಂ, ಮತ್ತೆ ನಿಮ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ ಎಂದು ಅಲ್ಲಿದ್ದ ಸೇಲ್ಸ್ ಗರ್ಲ್ ಒಬ್ಬಳು ಹೇಳಿದಳು. ಈ ಸಾರಿಯನ್ನು ಅವಳ ಮೇಲಿಟ್ಟು ತೋರಿಸಿದಳು. ಇದನ್ನೇ ತಗೊಳ್ಳಿ. ಅವನ ಸೆಲೆಕ್ಷನ್ ನಿಜವಾಗಲೂ ಅದ್ಭುತವಾಗಿತ್ತು.
ಸಮನ್ವಿ ಅದರ ಬೆಲೆ ನೋಡಿದಳು. ದುಬಾರಿ, ಬೇಡ ಎಂದು ಬದಿಗಿರಿಸಿದಳು. ಯಾಕೆ ಬೇಡ್ವಾ, ನಿನಗೆ ಇಷ್ಟ ಆಗ್ಲಿಲ್ವಾ? ತುಂಬಾ ಚೆನ್ನಾಗಿದೆ, ಆದರೆ ಬೆಲೆ ಜಾಸ್ತಿ. ಅವರ ಮಾತು ಕೇಳಿ ಸೇಲ್ಸ್ ಗರ್ಲ್ ಹೇಳಿದಳು. ನೀವು ಬೆಲೆ ನೋಡ್ಬೇಡಿ ಮೇಡಂ, ಸರ್ ಕೊಡ್ಸಿದಾರೆ, ತಗೊಳ್ಳಿ. ನಿಂಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಡ, ಇಲ್ಲಾಂದ್ರೆ ಇದೇ ತಗೊಳ್ಳೋದು ನಾನು. ನಮ್ಮ ಹೈಕಮಾಂಡ್ನಿಂದ ಆರ್ಡರ್ ಆಗಿದೆ ಇದು. ನಿಂಗೆ ಇಷ್ಟ ಆಗಿಲ್ಲ ಅಂದ್ರೆ ಬೇರೆ ಸೆಲೆಕ್ಟ್ ಮಾಡ್ಕೊ. ಇನ್ನೊಂದ್ಸರ್ತಿ ನೋಡಿ ಮೇಡಂ ಎಂದು ಅವಳ ಮೈಮೇಲೆ ಸಾರಿಯನ್ನು ಮತ್ತೊಮ್ಮೆ ಇಟ್ಟು ತೋರಿಸಿದಳು ಅಲ್ಲಿಯ ಸೇಲ್ಸ್ ಗರ್ಲ್. ಸಮನ್ವಿಯ ಭುಜದ ಸುತ್ತು ಕೈಹಾಕಿ ಕರೆದೊಯ್ದು ಕನ್ನಡಿಯ ಮುಂದೆ ನಿಲ್ಲಿಸಿದ. ಪ್ರೀತಿಯಿಂದ ಕೊಡಿಸಿದ್ರೆ ಬೇಡ ಅಂತೀಯಲ್ಲ. ಸಮನ್ವಿಯ ಎದೆ ಬಡಿತ ಹೆಚ್ಚಾಗಿತ್ತು. ಮುಖ ಕೆಂಪೇರಿತ್ತು. ಅದನ್ನು ಬೇಡ ಎನ್ನಲು ಸಾಧ್ಯವೇ ಇರಲಿಲ್ಲ. ನಿಮ್ಮಷ್ಟು ಚೆನ್ನಾಗಿ ಸಾರಿ ಸೆಲೆಕ್ಟ್ ಮಾಡೋಕೆ ನಂಗೆ ಬರಲ್ಲ ಒಪ್ಪಿಕೊಂಡಳು. ಅವಳು ಬೇಡ ಎಂದಿದ್ದರೆ ಅವನು ತುಂಬಾ ಬೇಸರಗೊಳ್ಳುತ್ತಿದ್ದ. ಮದುವೆಯಾಗುತ್ತಿರುವ ಜೋಡಿ ಎಂದುಕೊಂಡಿದ್ದಳೇನೋ ಅಲ್ಲಿಯ ಸೇಲ್ಸ್ ಗರ್ಲ್. ಅವಳು ಹೇಳಿದಳು, ವೆಡ್ಡಿಂಗ್ ಸಾರಿ ನೋಡ್ತೀರಾ? ಸಮನ್ವಿ ಬೇಡ ಎಂದು ಹೇಳುವವಳಿದ್ದಳು. ಆದರೆ ಸಮರ್ಥ್ ನೋಡಲು ತಯಾರಾಗಿದ್ದ. ಈಗ್ಯಾಕೆ ವೆಡ್ಡಿಂಗ್ ಸಾರಿ ಅಂದುಕೊಂಡಳು ಸಮನ್ವಿ ತನ್ನ ಮನಸ್ಸಿನಲ್ಲೇ. ನಿಮಗೆ ಯಾವಾಗ ಸಾರಿ ಹುಚ್ಚು ಸ್ಟಾರ್ಟ್ ಆಗಿದ್ದು? ಕೇಳಿದಳು ಅವನನ್ನು ನಗುತ್ತಾ. ಈವತ್ತಿಂದ ಅವನು ಕೂಡ ನಗುತ್ತಲೇ ಉತ್ತರ ಹೇಳಿದ. ಸಮನ್ವಿಗೆ ಇನ್ನು ಕೆಲವು ಸಾರಿಗಳನ್ನು ಆರಿಸಲು ಬಾಕಿಯಿತ್ತು. ಅವಳು ತನ್ನ ಕೆಲಸವನ್ನು ಮುಂದುವರಿಸಿದ್ದಳು. ಮತ್ತದೇ ಸೇಲ್ಸ್ ಗರ್ಲ್ ಬಂದು ಕರೆದಾಗ ಅವಳಿಗೆ ನಗು ಉಕ್ಕಿ ಬರುತ್ತಿತ್ತು. ಅವಳು ಪ್ರಶ್ನಾರ್ಥಕವಾಗಿ ಅವನನ್ನು ನೋಡಿದಾಗ ಅವನು ಹೇಳಿದ. ನಿನ್ನ ಮದುವೆಗೆ ಗಂಡು ಹುಡುಕಿಕೊಡ್ತೀನಿ ಅಂತ ಹೇಳಿದ್ನಲ್ಲ. ಸುಮಿತ್ರಾ ಆಂಟಿ ದಿನಕ್ಕೆರಡು ಬಾರಿ ಕಾಲ್ ಮಾಡ್ತಿದಾರೆ. ಇವತ್ತು ದಿನ ಚೆನ್ನಾಗಿದೆ. ಮೊದಲು ವೆಡ್ಡಿಂಗ್ ಸಾರಿ ಪರ್ಚೇಸ್ ಮಾಡ್ತೀನಿ. ಇಲ್ಲಿಂದ್ಲೇ ಕೆಲಸ ಶುರು ಮಾಡ್ತೀನಿ. ಅವನು ನಗುತ್ತಲೇ ಉತ್ತರಿಸಿದ ಅವಳಿಗೆ. ನಾನು ಮದುವೆನೇ ಆಗಲ್ಲ, ಮತ್ತೆ ಯಾಕೆ ವೆಡ್ಡಿಂಗ್ ಸಾರಿ? ಬೇಡ. ಅವಳು ನಿರಾಕರಿಸಿದಳು. ಅವಳ ಮುಖದಲ್ಲಿರುವ ಬೇಸರವನ್ನು ಅವನು ಗುರುತಿಸಿದ. ಅವಳು ಬೇಡವೆಂದರೂ ಅವನು ಕೇಳಬೇಕಲ್ಲ. ಅವನು ಅವನ ಕರ್ತವ್ಯವನ್ನು ಮಾಡುತ್ತಿದ್ದ. ಇವನಿಗೆ ಅಲ್ಪ ಸ್ವಲ್ಪ ಹುಚ್ಚಲ್ಲ, ಪೂರ್ತಿ ಹುಚ್ಚು ಎಂದುಕೊಂಡಳು ಸಮನ್ವಿ ಮನಸ್ಸಿನಲ್ಲೇ. ಆದರೆ ಅವನೀ ನಿರ್ಧಾರಕ್ಕೆ ಬರಲು ಬಲವಾದ ಕಾರಣವಿತ್ತೆಂದು ಸಮನ್ವಿಗೆ ಗೊತ್ತಿರಲಿಲ್ಲ. ಅವಳನ್ನು ಅವಳ ಮನೆಗೆ ಬಿಡುವಾಗ ರೇಷ್ಮೆ ಸಾರಿಯನ್ನು ಅವಳ ಕೈಯಲ್ಲಿಟ್ಟು ಹೇಳಿದ. ಪೂಜೆಗೆ ಇದೇ ಸಾರಿ ಉಟ್ಕೊಂಡು ಬರ್ಬೇಕಂತೆ, ಅಮ್ಮ ಆರ್ಡರ್ ಮಾಡಿದಾರೆ. ಸುನಂದಾ ಅವರು ಸಮರ್ಥ್ ಬಳಿ ಮದುವೆಯಾಗಲು ಹೇಳಿ ಸೋತಿದ್ದರು. ಅವನೀಗಲೇ ತನಗೆ ಮದುವೆ ಬೇಡ ಎಂದೇ ಹೇಳುತ್ತಿದ್ದ ಅವರ ಬಳಿ. ಸೊಸೆ ಇದ್ದಲ್ಲಿ ಕೆಲಸಗಳನ್ನೆಲ್ಲ ಸೊಸೆಯ ಬಳಿ ಮಾಡಿಸುತ್ತಿದ್ದರು. ಮಗಳು ದೂರದಲ್ಲಿದ್ದಳು. ಆದ್ದರಿಂದ ಸುನಂದಾ ಅವರು ಸಮನ್ವಿಯನ್ನು ತನ್ನ ಸಹಾಯಕ್ಕೆ ಕರೆದಿದ್ದರು. ಮರುದಿನ ಬೆಳಗ್ಗೆ 6 ಗಂಟೆಗೆ ಸಮನ್ವಿ ಇವರ ಮನೆಗೆ ಬಂದಿದ್ದಳು. ಹಬ್ಬದ ದಿನ ಬೆಳಿಗ್ಗೆ ಸಮನ್ವಿ ತಲೆಗೆ ಎಣ್ಣೆ ನೀರು ಹಾಕಿ ಒಂದು ಜಡೆ ಹಾಕಿದ್ದಳು. ಸಮರ್ಥ್ ಕೊಡಿಸಿದ್ದ ರೇಷ್ಮೆ ಸೀರೆ ಉಟ್ಟು ಬಂದಿದ್ದಳು. ಸರಳವಾಗಿ ಅಲಂಕರಿಸಿಕೊಂಡಿದ್ದಳು. ಸಮರ್ಥ್ನ ಕಣ್ಣುಗಳಲ್ಲಿ ಮೆಚ್ಚುಗೆ ಇಣುಕಿತ್ತು. ಮನೆಯಲ್ಲಿ ತುಂಬಾ ಜನರಿದ್ದುದರಿಂದ ಅವಳು ಬೆಳಗ್ಗೆ ಸಿಕ್ಕಿರಲಿಲ್ಲ ಸಮರ್ಥ್ಗೆ.
ಅವನ ಕಣ್ಣುಗಳು ತನ್ನನ್ನು ಹಿಂಬಾಲಿಸುತ್ತಿದೆ ಎಂದು ಅರಿವಾಗಿತ್ತು ಅವಳಿಗೆ. ಸಮರ್ಥ್ನ ಮನೆಯಲ್ಲಿ ಪೂಜೆಗೆಂದು ಬಂದ ನೆಂಟರು, ಬಂಧು ಬಳಗದವರಿಂದ ಮನೆ ತುಂಬಿತ್ತು. ಬಂದವರಿಗೆ ಸಮನ್ವಿಯ ಪರಿಚಯವಿರಲಿಲ್ಲ. ಬಂದ ನೆಂಟರ ಪೈಕಿ ಕೆಲವರು ಹುಡುಗಿ ಯಾರು ಎಂದು ಕೇಳುತ್ತಿದ್ದರು. ಸುನಂದ ಅವರು ತಮ್ಮ ಪತಿಯ ಗೆಳೆಯನ ಮಗಳೆಂದು ಎಲ್ಲರಿಗೂ ಪರಿಚಯಿಸಿದರು. 10 ಗಂಟೆ ಸುಮಾರಿಗೆ ಸುನಂದ ಅವರು ಕಾರ್ ಕಳಿಸಿದ್ದರಿಂದ ಸುಮಿತ್ರ ಅವರು ಪೂಜೆಗೆ ಬಂದಿದ್ದರು. ಪೂಜೆ, ಊಟ ಮುಗಿಸಿದ ಬಳಿಕ ಬಂದ ಹೆಣ್ಣು ಮಕ್ಕಳಿಗೆ ಅರಶಿನ ಕುಂಕುಮದ ಜೊತೆ ಹೂ, ಹಣ್ಣು, ತೆಂಗಿನಕಾಯಿ, ಸೀರೆ, ಬ್ಲೌಸ್ ಪೀಸ್ ಕೊಟ್ಟು ಸತ್ಕರಿಸಲಾಯಿತು. ಈ ಕೆಲಸವನ್ನು ಸಮನ್ವಿ ಮಾಡಬೇಕಾಯಿತು. ಮನೆಯವರೆಲ್ಲ ಕೊನೆಯ ಪಂಕ್ತಿಯಲ್ಲಿ ಊಟಕ್ಕೆ ಕುಳಿತಿದ್ದರು. ಸಮರ್ಥ್ ಬೇಕಾಗಿ ಬಂದು ಅವಳ ಪಕ್ಕದಲ್ಲಿ ಊಟಕ್ಕೆ ಕುಳಿತಿದ್ದ. ಅವನಲ್ಲಿ ಕುಳಿತಾಗ ಅವಳ ದೇಹದಲ್ಲಿದ್ದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಯಿತು. ಅವನು ತನ್ನ ಪಕ್ಕದಲ್ಲಿ ಬಂದು ಕುಳಿತಾಗ ಸಮನ್ವಿ ನಾಚಿಕೊಂಡಳು. ಅವನು ಅವಳ ಸನಿಹಕ್ಕೋಸ್ಕರ ಕಾಯುತ್ತಿದ್ದ. ಅವನು ಅವಳ ಬಳಿ ಬಾಗಿ, "I am so happy today. ನನ್ನ ಸೆಲೆಕ್ಷನ್ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತೀಯಾ" ಎಂದು ಹೇಳುವಾಗ ಅವಳ ಕೆನ್ನೆಗೆ ಅವನ ಒರಟಾದ ಕೆನ್ನೆ ತಗಲಿತು. ಅವಳಿಗೆ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಯಿತು. "Thank you" ಮೆಲ್ಲನುಸುರಿದಳು ಸಮನ್ವಿ. "ಇವತ್ತು ಯಾಕೆ ನನ್ನತ್ರ ಬರ್ಲೇ ಇಲ್ಲ? ಆವಾಗಿಂದ ಕಾಯ್ತಾ ಇದೀನಿ. ಗೊತ್ತಾಗ್ಲಿಲ್ವಾ ಅಥವಾ ಬೇಕೂಂತ ದೂರ ಉಳ್ಕೊಂಡಿದ್ದೀಯಾ? ಊಟ ಆದ್ಮೇಲೆ ನನ್ನ ರೂಮಿಗೆ ಬಾ, ನಿನ್ನತ್ರ ಏನೋ ಹೇಳ್ಬೇಕು" ಎಂದು ಹೇಳಿದ. ಇಂದು ಮನೆಯಲ್ಲಿ ಅವನ ತಾಯಿಯ ಬಲಗೈಯಂತೆ ಇದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಳು ಸಮನ್ವಿ. ತನ್ನ ಮನೆಯಲ್ಲಿ ಮನೆಯವಳಂತೆ ಅವಳನ್ನು ಕಂಡಾಗ ಅವನಿಗೆ ತುಂಬಾ ಸಂತೋಷವಾಗಿತ್ತು. ಮೊದಲ ಬಾರಿ ಅವಳನ್ನು ಕಂಡಾಗಲೇ ಅವನಿಗೆ ಅವಳಲ್ಲಿ ಆಸಕ್ತಿ ಮೂಡಿತ್ತು. ಅವಳನ್ನು ಕಂಡಾಗಲೆಲ್ಲ ಅವಳು ಹೊರಗಿನವಳು ಎಂದು ಅನಿಸುತ್ತಲೇ ಇರಲಿಲ್ಲ. ಇದುವರೆಗೂ ಅವನು ಯಾವ ಹೆಣ್ಣನ್ನು ಆ ದೃಷ್ಟಿಯಿಂದ ನೋಡಿದವನೂ ಅಲ್ಲ. ಅವನ ಶ್ರೀಮಂತಿಕೆ, ವಿದ್ಯೆ, ರೂಪಕ್ಕೆ ಮರುಳಾಗಿ ಕಾಲೇಜು ದಿನಗಳಲ್ಲೇ ಅವನ ಹಿಂದೆ ಅನೇಕ ಹುಡುಗಿಯರು ಬರುತ್ತಿದ್ದರು. ಅವನ ಹಿಂದೆ ಬಿದ್ದ ಹುಡುಗಿಯರ ಸಂಖ್ಯೆಗೇನು ಕಡಿಮೆಯಿರಲಿಲ್ಲ. ಅವನು ಯಾರನ್ನೂ ಆರಿಸಿರಲಿಲ್ಲ. ತಾನಾಯಿತು ತನ್ನ ಕೆಲಸವಾಯಿತು ಎಂದು ಇರುತ್ತಿದ್ದ. ಇಂದು ಸರಳವಾಗಿ ಅಲಂಕರಿಸಿಕೊಂಡು ರೇಷ್ಮೆ ಸೀರೆ ಉಟ್ಟು ಬಂದವಳನ್ನು ಕಂಡಾಗ ಅವನ ಹೃದಯ ಅವಳು ನಿನ್ನವಳು ಎಂದು ಹೇಳುತ್ತಿತ್ತು. ಅವನಾಗಿ ಎಂದೂ ಅವನ ಮನಸ್ಸಿನ ಭಾವನೆಗಳನ್ನು ಅವಳ ಬಳಿ ಹೇಳಿಕೊಂಡಿರಲಿಲ್ಲ. ಅವಳಿಂದು ಒಂಟಿಯಾಗಿ ಅವನ ಕೈಗೆ ಸಿಕ್ಕಿರಲಿಲ್ಲ. ಅದಕ್ಕಾಗಿ ಅವನು ಕಾಯುತ್ತಿದ್ದ. ಅವನು ರೂಮಿಗೆ ಕರೆದಿದ್ದ. ಆದರೆ ಅವಳಿಗೆ ಅಲ್ಲಿಗೆ ಹೋಗಲು ಸಂಕೋಚವಾಗುತ್ತಿತ್ತು. ಮನೆಯಲ್ಲಿರುವ ನೆಂಟರ ಮುಂದೆ ಅವನ ರೂಮಿಗೆ ಒಂಟಿಯಾಗಿ ಹೋಗಲಾಗಲಿಲ್ಲ. ಅದು ಸರಿ ಬರುತ್ತಿರಲಿಲ್ಲ ಅವಳಿಗೆ. ಅಲ್ಲದೆ ಅವಳ ತಾಯಿಯೂ ಅಲ್ಲಿಯೇ ಇದ್ದರು. ಯಾರಾದರೂ ತಪ್ಪು ತಿಳಿಯಬಾರದಲ್ಲ. ಅವನಾಗಲೇ ಬರಬೇಕೆಂದು ಹೇಳಿ ಹೋಗಿದ್ದ. ಹೋಗದಿದ್ದರೆ ಖಂಡಿತ ಕೋಪಿಸಿಕೊಳ್ಳುತ್ತಾನೆ ಎಂದು ಅವಳಿಗೆ ಗೊತ್ತಿತ್ತು. ಅವನಿಗೆ ತನ್ನ ಸೆಲ್ ಫೋನ್ನಿಂದ ಒಂದು ಮೆಸೇಜ್ ಕಳಿಸಿದ್ದಳು. "ಎಲ್ಲರ ಮುಂದಿನಿಂದ ಬರೋಕಾಗ್ತಿಲ್ಲ, ಪ್ಲೀಸ್ ಫಾರ್ಗಿವ್ ಮೀ." ಅವನು ತಾಯಿಯನ್ನರಸುತ್ತಾ ಬಂದಿದ್ದ. "ಅಮ್ಮ, ಸಮನ್ವಿ ಎಲ್ಲಿ? ಅವಳನ್ನು ನನ್ನ ರೂಮಿಗೆ ಸ್ವಲ್ಪ ಬರೋಕ್ ಹೇಳು."
ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಅವಳತ್ರ. ಸುನಂದ ಅವರು ಸಮನ್ವಿಗೆ ವಿಷಯ ತಿಳಿಸಿದರು. ಅವನು ನಿಂಗೋಸ್ಕರ ರೂಮ್ನಲ್ಲಿ ಕಾಯ್ತಾ ಇದ್ದಾನೆ. ಏನೋ ಹೇಳ್ಬೇಕಂತೆ, ಹೋಗಮ್ಮ ಎಂದರು. ಅವರು ಅಷ್ಟು ಹೇಳಿದ ಮೇಲೆ ಅವಳಿಗೆ ಹೋಗಲು ಯಾವ ಅಂಜಿಕೆಯೂ ಇರಲಿಲ್ಲ. ಹೆಚ್ಚಿನ ಬಂಧುಗಳೆಲ್ಲ ಅದಾಗಲೇ ಅವರ ಮನೆಗೆ ಹೋಗಿ ಆಗಿತ್ತು. ಅವಳು ಅವನ ರೂಮ್ ಪ್ರವೇಶಿಸಿದಾಗ ಅವನು ಅಸಮಾಧಾನಗೊಂಡಿದ್ದಾನೆ ಎಂದು ಅವಳಿಗೆ ಅರಿವಾಗಿತ್ತು. ಕೂತ್ಕೋ ಬಾ. ಯಾಕೆ ನಾನು ಹೇಳಿ ಕಳಿಸಿದ್ರೆ ಬರ್ಲಿಲ್ಲ? ಬೆಳಗ್ಗಿಂದ ಕೆಲಸ ಮಾಡ್ತಾ ಸುಸ್ತಾಯ್ತಾ? ನೀನು ಸಂಕೋಚ ಪಡ್ತೀಯ ಅಂತ ಗೊತ್ತಾಯ್ತು. ಅದಕ್ಕೆ ಅಮ್ಮನತ್ರ ಹೇಳಿದೆ. ಇನ್ನೇನೂ ಪ್ರಾಬ್ಲಮ್ ಇಲ್ವಲ್ಲ ನಿನ್ಗೆ? ಕೇಳಿದ. ಸಮಸ್ಯೆ ಪರಿಹಾರವಾಗಿತ್ತು. ಅವನು ಕೋಪಿಸಿಕೊಂಡಿಲ್ಲ ಎಂದು ಗೊತ್ತಾಯಿತು. ನಿರಾಳಳಾದಳು ಸಮನ್ವಿ. ನೀನು ಆಂಟಿ ಹತ್ರ ಮದುವೆನೇ ಬೇಡ ಅಂತ ಹೇಳಿದ್ಯಂತಲ್ಲ, ಅವರು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಶುಭಸ್ಯ ಶೀಘ್ರಂ ಅಂತಾರಲ್ಲ ಹಾಗೆ ಇವತ್ತಿಂದಾನೇ ನಾನು ನಿಂಗೋಸ್ಕರ ಗಂಡು ಹುಡುಕೋಕೆ ಸ್ಟಾರ್ಟ್ ಮಾಡ್ತೀನಿ. ಅಪ್ಪ ಅಮ್ಮನ ಹತ್ರಾನೂ ಹೇಳಿದೀನಿ. ಇನ್ನೊಂದು ತಿಂಗಳೊಳಗೆ ನಿನ್ಮುಂದೆ ಹುಡುಗನ್ನ ಕರ್ಕೊಂಡ್ ಬರ್ತೀನಿ. ನೀನ್ ಇಷ್ಟಪಡೋ ಹುಡುಗನ ಜೊತೇನೇ ನಿನ್ನ ಮದುವೆ ಮಾಡ್ಸೋದು. ಅಥವಾ ನೀನ್ಯಾರನ್ನಾದ್ರೂ ಪ್ರೀತಿಸ್ತಿದ್ರೆ ಹೇಳು, ಅವರ ಜೊತೇನೇ ನಿನ್ನ ಮದುವೆ ಮಾಡಿಸ್ತೀನಿ. ಅವಳಿಗೆ ಭರವಸೆಯನ್ನಿತ್ತ. ನಾನು ಮದುವೆಯಾಗಲ್ಲ. ನಂಗೆ ಮದುವೆ ಬೇಡ ಎಂದಷ್ಟೇ ಹೇಳಿದಳು ಸಮನ್ವಿ. ಸಮರ್ಥ್ ಹೇಳಿದ. ಹೀಗೆ ಹೇಳೋದು ಯಾರು ಗೊತ್ತಾ? ಯಾರನ್ನಾದ್ರೂ ಪ್ರೀತಿಸ್ತಿರೋರು. ಅವಳು ಉತ್ತರಿಸಲಿಲ್ಲ. ಅವನ ಮುಖವನ್ನು ನೋಡುವ ಸಾಹಸವನ್ನೂ ಮಾಡಲಿಲ್ಲ. ನೆಲ ನೋಡತೊಡಗಿದಳು. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ನೀನು ಯಾರನ್ನೂ ಪ್ರೀತಿಸ್ತಿಲ್ಲ ಅಂತ. ನಂಗೇನೋ ನೀನು ಯಾರನ್ನೋ ಪ್ರೀತಿಸ್ತಾ ಇದ್ದೀಯಾ ಅಂತ ನಿನ್ಮೇಲೆ ಡೌಟ್ ಇದೆ. ನೀನು ಯಾರನ್ನೋ ಪ್ರೀತಿಸ್ತಾ ಇದ್ದೀ, ಬಾಯಿ ಬಿಡ್ತಿಲ್ಲ ಅಷ್ಟೇ. ಅವನ ಕಣ್ಣುಗಳನ್ನು ಎದುರಿಸುವ ಶಕ್ತಿ ಅವಳಿಗೆ ಇರಲಿಲ್ಲ. ಸುಳ್ಳು ಹೇಳಲು ಸಾಧ್ಯವಿರಲಿಲ್ಲ. ಅವನನ್ನು ಪ್ರೀತಿಸುತ್ತೇನೆ ಎಂದು ಹೇಳಲು ಅವಳಿಗೆ ಸಂಕೋಚವಾಗುತ್ತಿತ್ತು. ಅವನೆಲ್ಲಾದರೂ ಅವಳನ್ನು ರಿಜೆಕ್ಟ್ ಮಾಡಿದರೆ ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ ಅವಳಿಗೆ. ಅವಳು ಅವನತ್ತ ಮುಖ ಮಾಡಲಿಲ್ಲ. ಸಮರ್ಥ್ಗೆ ಅವಳು ಅವನನ್ನು ಪ್ರೀತಿಸುತ್ತಿದ್ದೇನೆ ಎಂದರೆ ಅವನು ಪರಮಸುಖಿ. ಅವನ ವರ್ತನೆಯಿಂದ ಅವಳು ಅರ್ಥಮಾಡಿಕೊಳ್ಳುತ್ತಾಳೆ ಎಂದುಕೊಂಡಿದ್ದ. ಅವಳೇ ಮೊದಲು ಹೇಳಲಿ, ಅವಳ ಬಾಯಿಂದಲೇ ಕೇಳಬೇಕು ಎಂದು ಅವನಿಗಾಸೆ. ಆದರೆ ಸಮನ್ವಿಗೆ ಅವನೆಲ್ಲಾದರೂ ನಿರಾಕರಿಸಿದರೆ ಎಂಬ ಭಯ. ಅವನೀಗ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಹೇಳಿದ. ಸಮರ್ಥ್ ಅವಳ ಕಣ್ಣುಗಳೊಳಗೆ ಕಣ್ಣಿಟ್ಟು ನೋಡುತ್ತಾ ಹೇಳಿದ. ನೀನಾಗಿ ಹೇಳಿದ್ರೆ ನಂಗೆ ಕೆಲಸ ತುಂಬಾ ಸುಲಭ ಆಗುತ್ತೆ. ಆದ್ರೆ ನಿಂಗೆ ಹೇಳೋ ಮನಸ್ಸಿದ್ದಂಗಿಲ್ಲ. ಪರ್ವಾಗಿಲ್ಲ, ನಾನೇ ಕಂಡುಹಿಡೀತೀನಿ. ಪ್ರೂಫ್ನೊಂದಿಗೆ ನಿನ್ಮುಂದೆ ಬರ್ತೀನಿ. ಸಮನ್ವಿಯ ಕಣ್ಣುಗಳು ತುಂಬತೊಡಗಿದವು. ನೀನ್ ಇವತ್ತು ಅಮ್ಮಂಗೆಷ್ಟು ಹೆಲ್ಪ್ ಮಾಡಿದ್ದೀಯಾ. ಅಮ್ಮಂಗೆ ನಿನ್ಕಂಡ್ರೆ ತುಂಬಾ ಇಷ್ಟ. ಅದು ಗೊತ್ತಾ ನಿಂಗೆ? ನೀನು ಅತ್ರೆ ನಂಗೆ ಇಷ್ಟಾನೇ ಆಗಲ್ಲ. ಅವಳ ಕಣ್ಣೀರನ್ನು ಒರೆಸಲು ಅವನ ತುಟಿಗಳು ಮುಂದಾದವು. ಅವಳನ್ನಪ್ಪಿಕೊಂಡಾಗ ಅವಳು ಅವನೆದೆಗೊರಗಿಕೊಂಡಳು. ಹೌದು, ಸಮರ್ಥ್ ಅವನು ಹೇಳಿದಂತೆ ಅವಳು ಯಾರನ್ನು ಪ್ರೀತಿಸುತ್ತಿದ್ದಾಳೆ ಎಂಬುದನ್ನು ಪ್ರೂಫ್ನೊಂದಿಗೆ ಅವಳ ಮುಂದೆ ತಂದು ತಿಳಿಸುತ್ತಾನೆ.
ಅವಳನ್ನು ಮನೆಗೆ ಬಿಡಲು ಕಾರಿನಲ್ಲಿ ಹೋಗುವವನಿದ್ದ. ಆದರೆ ಆಗ ಸುಮಿತ್ರಾ ಅವರು ಜೊತೆಗಿರುತ್ತಾರಲ್ಲ, ಆದ್ದರಿಂದ ಆಗ ಮಾತಾಡಲು ಸಾಧ್ಯವಿಲ್ಲವೆಂದು ಅವಳನ್ನು ರೂಮ್ಗೆ ಕರೆಸಿಕೊಂಡು ಅವಳೊಂದಿಗೆ ಮಾತಾಡುತ್ತಿದ್ದ. ಅವನೆಷ್ಟು ಕೇಳಿದರೂ ಅವಳು ತನ್ನ ಭಾವನೆಗಳನ್ನು ಅವನೊಂದಿಗೆ ಹಂಚಿಕೊಳ್ಳುತ್ತಿರಲಿಲ್ಲ. ಅವನಿಗೆ ಸರಿಯಾಗಿ ಗೊತ್ತಿದೆ ಅವಳು ಅವನನ್ನೇ ಪ್ರೀತಿಸುತ್ತಿರುವುದು ಎಂದು. ಆದರೂ ಅವಳಾಗೆ ಹೇಳಲಿ ಎಂದು ಅವನು ಅವಳ ಬಾಯಿ ಬಿಡಿಸಲು ಪ್ರಯತ್ನಿಸುತ್ತಿರುತ್ತಾನೆ. ಅವಳು ಪ್ರೀತಿಸುತ್ತಿರುವವನ ಜೊತೆಗೆ ಮದುವೆ ಮಾಡಿಸುತ್ತೇನೆ ಎಂದಾಗಲಾದರೂ ಅವಳು ಬಾಯಿ ಬಿಡುತ್ತಾಳಾ ಎಂದು ಪ್ರಯತ್ನಿಸುತ್ತಿದ್ದ. ಆದರೆ ಅದೂ ಸಾಧ್ಯವಾಗಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.